ಯಾರಾದ್ರೂ ಒಬ್ರು ರೋಡಲ್ಲಿ ಒಂದು ಮಾತಾಡಿದ್ರು ಫಸ್ಟ್ ಚಪ್ಪಲಿ ತಗೊಂಡು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಕೊಡ್ತಾ ಇದ್ದೆ ನಾನು.
<laughs> ಓಕೆ.
ಸೊ ಲೈಕ್ ಅಂದ್ರೆ ನಂಗೆ ತುಂಬಾ ಸರ್ರ ಅಂತ ಕೋಪ ಬರೋದು.
ಹ್ಮ್.
ನಾರ್ಮಲ್ ಆಗಿ ಹುಡುಗರು ಈ ತರ ಎಲ್ಲ ಮಾಡುವಂಥದ್ದು ನಾವು ಕೇಳಿರ್ತೀವಿ, ಈ ಥರದ ಹಿಂಗಾಗುತ್ತೆ ಅಂತ.
ಹೌದು, ಹೌದು. ಹ್ಮ್.
ಅಂದ್ರೆ ಅಷ್ಟು ಆ, ಕೋಪ ಬರ್ತಾ ಇತ್ತು ಆ್ಯಂಡ್ ಹೊಡೆದ್ಬಿಡ್ತಾ ಇದ್ದೆ.
ಹ್ಮ್.
ಅಂದ್ರೆ ಹುಡುಗಾಟಿಕೆ ಏನೂ ಮಾಡೋಕ್ಕಾಗಲ್ಲ. ಸೊ ಯಾವಾಗ ಅದು ಒಫೆನ್ಸ್ ಅಂತ ಗೊತ್ತಾಯ್ತು, ಸ್ವಲ್ಪ ಬಾಯಿ ಮುಚ್ಕೊಳಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್. ಓಕೆ.
ಅಂದ್ರೆ ನಂಗೆ ಕೋಪ ಬರ್ತದೆ ಆ್ಯಂಡ್ ಅವ್ರ ಆ ಥರ ಮಾಡ್ತಾ ಏ- ಏನಾದರೂ ಅಂತಾರೆ ಅಂತಂದ್ರೆ ನಾನು ಹೇಳ್ತಾ ಇರೋದು ಯಾರೋ ರ್ಯಾಗ್ ಮಾಡಿರ್ತಾರೆ, ಅವಾಗ ನಾನು ಆ ಥರ ಮಾಡಿರ್ತೀನಿ.
ಹ್ಮ್. ಹೌದು.
ಸುಮ್ ಸುಮ್ಮನೆ ರೋಡಲ್ಲಿ ಹೋಗೋರ್ಗೆಲ್ಲ ನಾನೇನು ಹೋಗಿ ಜಗಳಕ್ಕೆ ನಿಂತ್ಕೊಳ್ಳೋ ಅಂಥದ್ದು ಹುಚ್ಚೇನಿಲ್ಲ ನನಗೆ.
ಆ್ಯಂಡ್ ಏನು ಗೊತ್ತಾ, ಕೆಲವರು ಹುಡುಗೀರು ಈಗಲೂ ಕೂಡ ಅವನೇನೋ ಮಾಡ್ತಿದ್ದಾನೆ ಅಂತ ಗೊತ್ತು, ಆದ್ರೂ ಸೈಲೆಂಟ್ ಆಗಿರ್ತಾರೆ. ಏನಾದ್ರೂ ಮಾತಾಡು
ಹೆದ್ರುಕೊಳ್ಳೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಇವಾಗ ನೋಡಿ, ಆ, ಬಹಳಷ್ಟು ಜನ ಈ ಕಾಮೆಂಟು, ಇಂಟರ್ನಲ್ ಸ್ಟುಪಿಡ್ ಮೆಸೇಜಸ್ ಎಲ್ಲ ಬಂದಾಗ, ಏ ನಿನ್ಗೆ ಯಾಕೆ ಬ್ಲಾಕ್ ಮಾಡೋಕ್ಕಾಗಲ್ವಾ, ಬ್ಲಾಕ್ ಮಾಡ್ಬಿಟ್ಟು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವಾ ಅಂತಾರೆ. It's the same.
ಹ್ಮ್, ಹ್ಮ್.
ಅಂದ್ರೆ ನಾವು ಪಬ್ಲಿಕಲ್ಲಿ ಜನ ನಮ್ಗೆ ಏನೋ ಒಂದು ಮಾಡಿದಾಗ ನಾವು ಸೈಲೆಂಟಾಗಿ ಬರೋದು, ಇಲ್ಲಿ ನಾವು ಬ್ಲಾಕ್ ರೆಸ್ಟ್ರಿಕ್ಟೋ ಮಾಡ್ಬಿಟ್ಟು ಏನು ಇವ್ರಿಗೆ ಆನ್ಸರ್ ಮಾಡದೇ ಇರೋದು, it's the same.
ಹ್ಮ್.
ಅಂದ್ರೆ ಜನ ನಮ್ಮನ್ನ ಹಂಗಿರಕ್ ಹೇಳ್ಕೊಡ್ತಾ ಇದಾರೆ ಅಷ್ಟೇ, ನಮ್ಗೆ ಹಂಗಿರ್ಬೇಕು ಅಂತ ಏನಿಲ್ಲ.
ಹ್ಮ್, ಹ್ಮ್.
ಈಗ ಪ್ರಾಬಬ್ಲಿ ನಮ್ಮಮ್ಮ ಬೈಬೋದು, ನಮ್ಮ ಅಪ್ಪ ಬೈಬೋದು, ನೀನ್ ಯಾಕೆ ರೋಡಲ್ಲಿ ನಿಂತ್ಕೊಂಡು ಇದನ್ನೆಲ್ಲ ಹೇಳ್ತಾ ಇದೀಯ, ನೀನ್ ಅವನು ನೋಡಿದಕ್ಕೆ ತಾನೇ ಅವ್ನು ನಿನ್ನನ್ನು ಗುರಾಯಿಸ್ತಾ ಇದ್ದಾನೆ ಅಂತ ನಿನಗೆ ಗೊತ್ತಾಗಿದ್ದು.
ಹ್ಮ್. ಹ್ಮ್. ಹ್ಮ್.
ಇಂಥವೆಲ್ಲ ನಮ್ಗೆ ನಮ್ಮ ಸುತ್ತಮುತ್ತ ಇರುವಂಥ ಜನನೇ ಹೇಳ್ಕೊಡ್ತಾರೆ ಬಿಟ್ರೆ ನಾವಾಗ ನಾವು ಅದನ್ನೇನು ಮಾಡ್ಬೇಕಂತಿರಲ್ಲ.
ಹ್ಮ್.
ಯಾರಾದರೂ ನಮಗೆ ಇಷ್ಟ ಇಲ್ಲದೆ ಇರೋರು ಪರ್ಪಸ್ಫುಲಿ ನಮ್ಮನ್ನು ಟ್ರಿಗರ್ ಮಾಡ್ತಾ ಇದಾರೆ, ಕಣ್ಣು ಹೊಡಿತಾ ಇದಾರೆ, ಇನ್ನೇನೋ ಸನ್ನೆಗಳು ಮಾಡ್ತಾ ಇದಾರೆ, ಇವೆಲ್ಲ ಅಂದಾಗ ಹೋಗಿ ಎರಡು ಕೊಡಬೇಕು ಅಂತ ಅನ್ಸೋದೇನೆ ನಮ್ಮ ಮನಸ್ಸಿನಲ್ಲಿ ಇರುತ್ತೆ.
ಹ್ಮ್. ಹ್ಮ್. ಹೌದು.
ಬಟ್ ಸುತ್ತಮುತ್ತ ಇರೋರು ನೀನು ಹೆಣ್ಮಗು, ನೀನು ಆರಾಮಾಗಿರ್ಬೇಕು, ನೀನು ಹಂಗಂದ್ರೆ ಅಲ್ಲಿ ಜಗಳ ಮಾಡಬಾರ್ದು ಅಂತೆಲ್ಲ ಹೇಳ್ಕೊಡೋದ್ರಿಂದ ಪ್ರಾಬಬ್ಲಿ ನಮ್ಮಂಥವ್ರು ರಿಯಾಕ್ಟ್ ಮಾಡಲ್ಲ.
ಅದ್ ಸರಿನಾ ತಪ್ಪಾ? ಹ್ಮ್. ಹ್ಮ್.